ರಾಮಾಯ ರಾಮಭದ್ರಾಯ.
ಶ್ರೀರಾಮನವಮಿ ಬರುತ್ತಿದ್ದಂತೆ ದೇಶಾದ್ಯಂತ ಜೈ ಶ್ರೀರಾಮ್ ಘೋಷಣೆಗಳು ಮೊಳಗಿವೆ. ಅದರಲ್ಲೂ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿಯೂ ರಾಮನ ಜಪ ಜೋರಾಗೇ ಇದೆ. ನಮ್ಮ ಹಿಂದೂ ಧರ್ಮದ ಅಸ್ತಿತ್ವಕ್ಕೆ ಸಾಕ್ಷಿಯಾಗಿ ನಮ್ಮ ಧರ್ಮದ ಇತಿಹಾಸದ ಘನತೆಯನ್ನ ಎತ್ತಿ ಹಿಡಿದವನು ಶ್ರೀರಾಮ. ಆದ್ದರಿಂದಲೇ ಶ್ರೀರಾಮನಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಅವನದ್ದೇ ಆದ ಪ್ರಾಮುಖ್ಯತೆ ಹಾಗೂ ಪ್ರಾಧಾನ್ಯತೆ ಇದ್ದೇ ಇದೆ. ಅಂತಹ ಯುಗ ಪುರುಷನ ಜನ್ಮದಿನವನ್ನ ಕೋಲಾರದ ಮಾಲೂರು ಪಟ್ಟಣದ ಕಾರಂಜಿ ಬಡಾವಣೆಯ ಇಮ್ಮಡಿ ಪುಲಿಕೇಶಿ ಯುವಕರ ಬಳಗದವರು ಬಹಳ ಅದ್ಧೂರಿಯಾಗಿ ಆಚರಿಸಿ ಸಂಭ್ರಮಿಸಿದ್ದಾರೆ. ಇಡೀ ಬಡಾವಣೆಯಲ್ಲಿ ಜೈ ಶ್ರೀರಾಮ್ ಎಂಬ ಕೂಗು ಮಾರ್ದನಿಸಿತ್ತು. ಬಡಾವಣೆಯಲ್ಲಿ ಶ್ರೀರಾಮ ಫೋಟೋ ಇಟ್ಟು ಪೂಜೆ ಮಾಡಿ ಜನರಿಗೆಲ್ಲ ಪಾನಕ ಹಾಗೂ ಮಜ್ಜಿಗೆ ವಿತರಿಸಿದರು. ಮಾಲೂರು ಮಹೇಂದ್ರ, ಪಾನಿಪುರಿ ಪ್ರತಾಪ್ ಹಾಗೂ ಲಿಖಿತ್ ಆರಾಧ್ಯ ಸ್ನೇಹಿತರ ತಂಡದ ವತಿಯಿಂದ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಕೇಸರಿ ಶಾಲು ತೊಟ್ಟ ಶ್ರೀರಾಮನ ಭಕ್ತರು ಬಹಳ ಭಯ ಭಕ್ತಿಯಿಂದ ಶ್ರೀರಾಮನ ಜನ್ಮದಿನದ ಸಂಭ್ರಮದಲ್ಲಿ ಭಾಗಿಯಾದರು. ಹೆಂಗಸರು, ಗಂಡಸರು, ಮಕ್ಕಳು, ವಯೋವೃದ್ಧರು ಸೇರಿದಂತೆ ಎಲ್ಲ ವಯೋಮಾನದವರು ಸಹ ಈ ಸೀತಾಪತಿಯ ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ ಸಾಕ್ಷಿಯಾದರು. ಜೊತೆಗೆ ಪುಲಕೇಶಿ ಯುವಕರ ಬಳಗದವರು ಮಾಡುತ್ತಿರುವ ಪ್ರಪ್ರಥಮ ವರ್ಷದ ಶ್ರೀರಾಮನವಮಿಯ ಆಚರಣೆ ಇದಾಗಿದೆ. ಆದ್ದರಿಂದಲೇ ಇಡೀ ಬಡಾವಣೆಯ ಜನ ಅತ್ಯುತ್ಸಾಹದಿಂದ ಪಾಲ್ಗೊಂಡು ಶ್ರೀರಾಮನಿಗೆ ಕೈಮುಗಿದು ಪಾನಕ ಮಜ್ಜಿಗೆ ಸೇವಿಸಿ ಜೈ ಶ್ರೀರಾಮ್ ಎಂದು ಅಂತರಾಳದಿಂದ ಕೂಗಿ ಕೂಗಿ ಹೇಳಿದರು. ಇದೇ ವೇಳೆ ಮಾತನಾಡಿದ ಕೋಮಲ ಪ್ರಿಂಟರ್ಸ್ ಸೂರಿ, ಇದು ನಮ್ಮ ಇಮ್ಮಡಿ ಪುಲಿಕೇಶಿ ಯುವಕರ ಬಳಗದಿಂದ ಮಾಡುತ್ತಿರುವ ಮೊದಲ ವರ್ಷದ ರಾಮನವಮಿಯ ಆಚರಣೆಯಾಗಿದೆ. ಮುಂದಿನ ದಿನಗಳಲ್ಲಿಯೂ ಇನ್ನೂ ಅದ್ದೂರಿಯಾಗಿ ಮಾಡುತ್ತೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಎಂದರು.
ಜೈ ಶ್ರೀರಾಮ್. ಎಲ್ರಿಗೂ ರಾಮನವಮಿ ಶುಭಾಶಯಗಳು. ಈ ಕಾರಂಜಿ ಬಡಾವಣೆ ವತಿಯಿಂದ ಮೊದಲನೇ ಸಾರಿಗೆ ಶ್ರೀರಾಮನವಮಿ ಉತ್ಸವ ಮಾಡ್ತಾ ಇದ್ದೀವಿ. ಇಲ್ಲಿರುವಂಥ ಎಲ್ಲ ವರ್ತಕರು, ನಿವಾಸಿಗಳು ಎಲ್ಲರೂ ಸಹಕಾರದಿಂದ ಮೊದಲನೇ ವರ್ಷ ರಾಮನವಮಿ ಮಾಡಿದ್ದೀವಿ. ಪ್ರತಿ ವರ್ಷ ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಎಲ್ಲರೂ ಸಹಕಾರ ಕೊಡಬೇಕು. ಎಲ್ರಿಗೂ ಶ್ರೀರಾಮನ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀವಿ. ಜೈ ಶ್ರೀರಾಮ್.
ನಂತರ ಮಾತನಾಡಿದ ಮಹೇಂದ್ರ ಅವರು, ಇಂದು ಶ್ರೀರಾಮನವಮಿಯನ್ನ ಮಾಲೂರಿನ ಕಾರಂಜಿ ಬಡಾವಣೆಯಲ್ಲಿ ನಮ್ಮ ಇಮ್ಮಡಿ ಪುಲಿಕೇಶಿ ತಂಡದ ಸ್ನೇಹಿತರೆಲ್ಲ ಸೇರಿ ಮಾಡುತ್ತಿದ್ದೇವೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಶ್ರೀರಾಮ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಇದೇ ಮೊದಲ ವರ್ಷದ ಆಚರಣೆಯಾಗಿದೆ. ಆದ್ದರಿಂದ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು ಎಂದರು.
ಮೊದಲನೇದಾಗಿ ಎಲ್ಲ ದೇಶದ ಎಲ್ಲ ಜನರಿಗೆ ಶ್ರೀರಾಮನವಮಿಯ ಶುಭಾಶಯಗಳು.
ಶ್ರೀರಾಮನವಮಿ ಹಬ್ಬದ
ಮತ್ತು ಏನು ಈ ಮೊದಲನೇ ವರ್ಷ ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀರಿ, ಇದೇ ಥರ ಎಲ್ಲ ಸಹಕಾರದಿಂದ ಮತ್ತೆ ಮುಂದೆ ನಾವು ಇನ್ನೂ ಚೆನ್ನಾಗಿ ಮಾಡಬೇಕು. ಪ್ಲಸ್ ಎಲ್ಲರಿಗೂ ಕೂಡ ಒಂದು ಧರ್ಮದ ಬಗ್ಗೆ ಜಾಗೃತಿ ಕೊಡಬೇಕು ಅನ್ನೋ ಒಂದು ನಿಟ್ಟಿನಿಂದ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ನಂತರ ಮಾತನಾಡಿದ ಸುನೀಲ್ ಅವರು, ನಮ್ಮ ಇಮ್ಮಡಿ ಪುಲಿಕೇಶಿ ಯುವಕರ ಬಳಗವು ಇದೇ ವರ್ಷ ಆರಂಭವಾಗಿದ್ದು, ಇದೇ ಮೊದಲ ಬಾರಿ ರಾಮನವಮಿಯನ್ನ ಮಾಡಿದ್ದೇವೆ. ನಮ್ಮ ಹಿಂದೂ ಧರ್ಮದ ಪ್ರಮುಖವಾದ ದಿನ ಇದಾಗಿದ್ದು, ಮುಂದಿನ ವರ್ಷ ಮತ್ತಷ್ಟು ವಿಜೃಂಭಣೆಯಿಂದ ಮಾಡಲು ಶ್ರೀರಾಮ ಪ್ರೇರಣೆ ನೀಡಲಿ. ಜೈ ಶ್ರೀರಾಮ್ ಎಂದರು.
ರಾಮ್. ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಕಾರಂಜಿ ಬಡಾವಣೆ ಮತ್ತು ಜ್ಯುವೆಲ್ರಿ ಸ್ಟ್ರೀಟ್ ವತಿಯಿಂದ ಈ ವರ್ಷ ಪ್ರಥಮ ಬಾರಿಗೆ ರಾಮನವಮಿಯನ್ನು ಆಚರಿಸುತ್ತಿದ್ದೇವೆ. ಎಲ್ರಿಗೂ ಶುಭವಾಗಲಿ ಮತ್ತು ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೆ ಎಲ್ರಿಗೂ ಪ್ರೇರಣೆ ಸಿಗಲಿ ಅಂತ ನಾನು ಆಶಿಸ್ತೇನೆ. ಜೈ ಶ್ರೀರಾಮ್.